ಮುಂದೆನೂ ಕೂಡ ಹೇಳ್ತಕ್ಕಂಥ.
ಸರ್, ಶಿಕ್ಷಕರ ನೇಮಕ ಏನಾಗುತ್ತೆ ಸರ್?
ಉಮೇಶ್ ವಿಷಯಕ್ಕೆ ಸಂಬಂಧಪಟ್ಟಂತೆ.
ಶಿಕ್ಷಕರ ನೇಮಕಾತಿ ಈಗ ಇದ್ರದ್ದೆಲ್ಲ ಆಯಿತು, ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರ ವರದಿ ಬಂದಾಯಿತು. ಈಗ ನಾವು ಪ್ರಕ್ರಿಯೆಯನ್ನು ಶುರು ಮಾಡೋದಕ್ಕೆ ನಾವು ಹೇಳಿದ್ದೀವಿ. ಒಂದು ಸುಪ್ರೀಂ ಕೋರ್ಟಲ್ಲಿ ಒಂದು ವಿಚಾರಣೆ ಇನ್ನೂ ಕೂಡ ಅದೇ ಪೆಂಡಿಂಗ್ ಇದೆ. ಅದಕ್ಕೆ ನಾನು AG ಅವ್ರಿಗೆ ಹೇಳಿದ್ದೀನಿ, ನಿಮ್ಮ ಕಡೆಯಿಂದ ಒಂದು ಡೈರೆಕ್ಷನ್ ಕೊಟ್ಟರೆ ಸುಪ್ರೀಂ ಕೋರ್ಟಲ್ಲೂ ಕೂಡ ಒಂದು ನಾವು ಮನವಿಯನ್ನು ಸಲ್ಲಿಸಿ ನಾವು ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡಬೇಕು. 13,500 ಸರ್ಕಾರದ ವತಿಯಿಂದ ಶಿಕ್ಷಕರನ್ನು ನೇಮಕಾತಿ ಮತ್ತು ಏಡೆಡಲ್ಲಿ ಅನುದಾನಿತ ಶಾಲೆಗಳಿಗೆ ಸುಮಾರು ಅದು ಒಂದು 5,000 ಚಿಲ್ಲರೆ. ಸೊ 18,500 ಟೀಚರ್ಸ್ ಬಂದರೆ ನನ್ನ ಇಲಾಖೆಗೆ ಕೂಡ ಭಾಳ ಒಂದು ಶಕ್ತಿ ಬರ್ತಾಯಿದೆ. ಇದು ಭಾಳ ಮುಖ್ಯ. ಯಾಕೆಂದರೆ ಹಿಂದಿನ ಸರ್ಕಾರದವರು 3.5 ವರ್ಷಕ್ಕೆ ಬರೀ 3,500 ನೇಮಕಾತಿ ಮಾಡಿದರು. ನಾವು ಬಂದು 11 ತಿಂಗಳಲ್ಲಿ 13,500 ನೇಮಕಾತಿ ಮಾಡಿರೋದು. ಸೊ ನೇಮಕಾತಿಗೆ ಹೆಚ್ಚು ಒತ್ತನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀವಿ. ಪ್ಲಸ್ ಅನುದಾನಿತ ಶಾಲೆಗಳನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಬೇಕಂತ ಹೇಳಿದರೆ 1995ರ ಮೇಲೆ ಕನ್ನಡ ಶಾಲೆಗಳನ್ನು ಉಳಿಸ್ತಕ್ಕಂಥ ಒಂದು ನಿಟ್ಟಿನ ಮೇಲೆ ಅದು ಕೂಡ ಒಳ್ಳೆ ತೀರ್ಮಾನವನ್ನು ನಮ್ಮ ಭಾಷೆ ಪರವಾಗಿ ಮಾಡ್ತಕ್ಕಂಥ.
ಸರ್, TETಯಲ್ಲಿ ಏನಾದರೂ ಸಡಿಲಿಕೆ ಅಥವಾ ಬದಲಾವಣೆ?